Hi everyone, welcome to Dhinachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು, ನಮ್ಮ ಮಮ್ಮಿ, ನನ್ನ ಮಗ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ ನೆಲಮಂಗ್ಲಕ್ಕೆ ನಮ್ಮ ಮಾವನ ಮನೆಗೆ ಹೋಗ್ತಾಯಿದ್ದೀವಿ. ಅಲ್ಲೇ ಇರೋದಲ್ವ ಅವ್ರ ಮನೆ. ಹಾಗೆ ಹೋಗಿ ನಾನು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಫೈವ್ ತರ್ಟಿ ಅನ್ನೋಂಗೆ ಹೋಗೋಣ ಅಂದ್ಕೊಂಡ್ವಿ. ನಮ್ಮ ಅಜ್ಜಿ ಬೇರೆ ಬಂದಿದ್ದಾರಲ್ಲ, ಮನೇಲಿದ್ದಾರೆ ನಮ್ಮ ಮಾವನ ಮನೇಲಿ. ಹಾಗೆ ಅವ್ರನ್ನೂ ನೋಡ್ದಂಗೆ ಆಗುತ್ತೆ ಅಂತ ಹೋದ್ವಿ. ನನ್ನ ತಂಗಿ ನೋಡಿ ವ್ಲಾಗ್ ಮಾಡ್ತಿದ್ಯಾ, ನನ್ನೂ ಹಾಕು ಅಂತ ಮಾತಾಡ್ತಿದ್ದಾಳೆ. ನಮ್ಮ ಅತ್ತೆ ಕಬಾಬು, ಬಿರಿಯಾನಿ, ಚಿಕನ್ ಸಾಂಬಾರೆಲ್ಲ ಮಾಡಿದರು. ನಾವು ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಫೈವ್ ಓ ಕ್ಲಾಕ್ಗೆ ನನ್ನ ತಂಗಿ, ನನ್ನ ತಮ್ಮ ಅವ್ರನ್ನೂ ಕರ್ಕೊಂಡು ಹೊರಟ್ವಿ. ಬನ್ನಿ, ಅವ್ನು ರೋಬೋಟಿಕ್ ಶೋಗೆ ಹೋಗ್ತೀನಿ ಅದಕ್ಕೆ ಏನು ಚೆನ್ನಾಗಿಲ್ಲ ಅಂತಂದ. ಆಮೇಲೆ ಏನೂ ನೋಡಿಲ್ಲ ನಾನು, ಎಷ್ಟು ಚೆನ್ನಾಗೈತಕ್ಕ ಅಂತಂತಿದ್ದ. ಆ್ಯಂಡ್ ನನ್ನ ಮಗ ಬೇರೆ ಈ ಚಿಂಪಾಂಜಿ ನೋಡಿಬಿಟ್ಟು ಹೆದ್ರುಕೊಂತಿದ್ದ. ಚೆನ್ನಾಗೇ ಬಂದ ಅಲ್ಲಿಂದ. ಆಮೇಲೆ ಚಿಂಪಾಂಜಿ ನೋಡಿ, ಅಯ್ಯೋ ಏನು ಹಿಂಗಿದೆ ಇದು ಇಷ್ಟು ದೊಡ್ಡದು ಅಂತಂದ್ಬಿಟ್ಟು ಅವನು ಅಲ್ಲಿ ಇಳೀಲೇ ಇಲ್ಲ ಕೆಳಗಡೆ. ಹಂಗೂ ಒಂದು ಸ್ವಲ್ಪ ಹೊತ್ತು ಫುಲ್ಲು ಒಳಗಡೆ ಹೋದ್ಮೇಲೆ ಆನೆ ಮತ್ತು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೇಚರು, ಎಲಿಫೆಂಟ್ಸು ಆ್ಯಂಡ್ ಅನಿಮಲ್ಸು, ಅದೇ ನಂಗೆ ತುಂಬ ಇಷ್ಟ ಆಗಿದ್ದು. ಆ್ಯಂಡ್ ಒಳಗಡೆ ಬೇರೆ ಮೇಳ ಎಲ್ಲ ತುಂಬ ಕಾಸ್ಟ್ಲಿ ಇತ್ತು. ಐಟಮ್ಸು ಗರ್ಲ್ಸ್ದು ಅದು ಸ್ಲಿಪ್ಪರ್ಸು, ಸ್ಯಾಂಡಲ್ಸು, ಜ್ಯುವೆಲ್ಸು ಎಲ್ಲ ಕಾಸ್ಟ್ಲಿ ಇತ್ತು. ಒಂದು ಕ್ಲಿಪ್ಪೇ ಒಂದು ಫಾರ್ಟಿ ಫಿಫ್ಟಿ ರುಪೀಸ್ ಹೇಳ್ತಿದ್ರು, ಹೇರ್ ಕ್ಲಿಪ್, ಹೇರ್ ಬ್ಯಾಂಡ್ಸ್ ಎಲ್ಲನೂ. ಸೊ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಮೇಯ್ನ್ ಇದು ರೋಬೋಟಿಕ್ ಶೋ ಅಲ್ವಾ, ಸೊ ಬರ್ಡ್ ಸ್ಯಾಂಚುರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಳಗಡೆ ನೋಡಿ ಎಂಟ್ರೆನ್ಸಲ್ಲಿ ಎಷ್ಟು ವ್ಯೂ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಇನ್ನೊಂದು ಕಾಡು ಮನುಷ್ಯರದು ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ಅದು ಒಂದು ಸಪ್ರೇಟಾಗಿ ಮನೆ ಎಲ್ಲ ಮಾಡಿಟ್ಟಿದ್ದಾರೆ. ಅದು ವಿಡಿಯೋದಲ್ಲಿ ಬರುತ್ತೆ ಲಾಸ್ಟಲ್ಲಿ. ಅದು ಕೂಡ ತುಂಬ ಚೆನ್ನಾಗಿದೆ. ನಾವು ನೋಡಿ ಹೆಂಗೆ ಓಡಾಡ್ತಿದ್ದೀವಿ. ಇದೆ ನಾನು ಹೇಳಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ. ಆ್ಯಂಡ್ ಎಲಿಫೆಂಟ್ ಕೂಡ ಅಷ್ಟೇ. ನನ್ನ ಮಗ ಎಲಿಫೆಂಟ್ ಬಿಟ್ಟು ಹೋಗ್ತಾನೆ ಇಲ್ಲ, ಎಲಿಫೆಂಟ್ ನೋಡೋಣ ಎಲಿಫೆಂಟ್ ನೋಡೋಣ ಅಂತಂದ್ಬಿಟ್ಟು. ನನಗಂತೂ ಇಷ್ಟ ಆಯ್ತಪ್ಪ, ಏನು ಯಾರಿಗೇನು ಇಷ್ಟ ಆಗುತ್ತೋ ಗೊತ್ತಿಲ್ಲ, ನನಗೆ ತುಂಬಾ ಇಷ್ಟ ಆಯಿತು. ಬಟ್ ನಾನು ಐಟಮ್ಸ್ ಅಂತೂ ಏನೂ ತೊಗೊಂಡಿಲ್ಲ ಅಷ್ಟೇ. ಇದು ನೋಡಿ ಬ್ಯಾನರ್ಸಲ್ಲಿ ಎಷ್ಟು ಚೆನ್ನಾಗಿ ಅಂದರೆ ಹೋಗಿ ಲೈವ್ ಪ್ಲೇಸ್ಗೆ ಹೋಗಿದ್ದೀವಿ ಅನ್ನೋ ಥರ ಎಲ್ಲರೂ ನಿಂತ್ಕೊಂಡು ಫೋಟೋ ತೊಗೊತಿದ್ರು. So yes, it's nice. And next ಸ್ವಲ್ಪ ಆಟ ಆಡೋದೆಲ್ಲ ಇತ್ತು. ನನ್ನ ಮಗನಿಗೆ ನೀರಲ್ಲಿ ಕೂರಿಸಿ ಆಟ ಆಡೋಣ ಅಂದ್ಕೊಂಡೆ, ಅವನು ಚಿಕ್ಕವನಲ್ವ ಅಂದ್ಬಿಟ್ಟು ನಮ್ಮ ಪಾಪ ಬೇಡ ಬೇಡ ಅವರೇ ಬೇಡ ಅಂತಂದರು, ನಾವು ಸುಮ್ಮನೆ ಆದ್ವಿ. ಆ್ಯಂಡ್ ಇಲ್ಲಿ ಟ್ರೈನಲ್ಲಿ ಹೋಗೋಣ ಮಕ್ಳಿಗೆ ಅಂತಂದು ನನ್ನ ಮಗನ ಮತ್ತು ನನ್ನ ತಂಗಿನ ಹೋಗಿ ಹೋಗಿ ಅಂದೆ. ಅವಳು ನೀನು ಬಾ ಹೋಗೋಣ ಅಂತಂದ್ಲು. ಸೊ ನಾನು ಹೋಗಿ ಕೂತ್ಕೊಂಡೆ. ನೋಡಿದ್ರೆ ನಮ್ಮ ಸ್ಟೂಡೆಂಟ್ ಒಬ್ಬರು ಬಂದ್ಬಿಟ್ಟಿದ್ರು ಅಲ್ಲಿ, ಮ್ಯಾಮ್ ಮ್ಯಾಮ್ ಅಂತ ಅಂತಾಯಿದ್ರು. ನಾನು ಅದೇ ಟೈಮಿಗೆ ಕೂತ್ಕೊಬೇಕಾ ಅಂತ ಅಂದ್ಕೊಂಡೆ. ನಾನು ಹಾಯ್ ಅಂತಂದ್ಬಿಟ್ಟು ಮತ್ತೆ ಹೋಗಲಿಲ್ಲ ಮಾತಾಡ್ಸೋಕ್ಕೆ. ಸೊ ಹಂಗಾಯಿತು. ನಮ್ಮ ಮ್ಯಾಮ್, ನಿಮ್ಮ ಮ್ಯಾಮ್ ನೋಡಿ ಎಷ್ಟು ಚಿಕ್ಕ ಮಕ್ಳ ಥರ ಕೂತ್ಕೊಂಡಿದ್ದಾರೆ ಅಂತ.
ಸೊ ನೆಕ್ಸ್ಟು ಇಲ್ಲಿ ಡಿಸ್ಕೋ ಡ್ಯಾನ್ಸ್ ಆಡಿದ್ವಿ ನಾನು ನನ್ನ ತಮ್ಮ. ಅದು ಮುಗಿದ್ಮೇಲೆ ನನ್ನ ಮಗ ನೋಡಿ ಇದು ಎಲಾಸ್ಟಿಕ್ ಜಂಪ್ ಮಾಡ್ದ. ಅಯ್ಯೋ ದೇವರೇ, ಪಾಪ ತುಟಿ ಹೊಡಾಕೊಂಡ ಹಂಗೂ. ಸ್ವಲ್ಪ ಚಿಕ್ಕ ಮಕ್ಳು ಜೊತೆ ದೊಡ್ಡ ಮಕ್ಕಳನ್ನ ಹಾಕಿದ್ರೆ ಹಿಂಗೆ ಆಗುತ್ತೆ. ಅವ್ರು ಹೈಟಾಗಿ ಮಾಡ್ತಾರೆ, ಅವ್ರು ಜಂಪ್ ಮಾಡೋ ಲೆವೆಲ್ಗೆ ಇವನು ಮೇಲೋಗಿ ಕೆಳಗಡೆ ಬರ್ತಿದ್ದ. ನಾನು ಹಂಗೂ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಇನ್ನೂ ಕುಣಿತಾ ಇದ್ದ ಅವನು. ಸೊ ಕರ್ಕೊಂಬಂದ್ಬಿಟ್ವಿ. ತುಟಿ ಬೇರೆ ಸ್ವಲ್ಪ ಸ್ವಲ್ಪ ರಕ್ತ ಬಂತು. ಬಿಡು, ಎಂಜಾಯ್ ಮಾಡ್ದೆ ಹೆಂಗೋ. ಸೊ ಎಲ್ಲ ಮುಗೀತು, ತುಂಬ ಚೆನ್ನಾಗಿತ್ತು. ನೀವು ಎಲ್ಲರೂ ಹೋಗಿ ವಿಸಿಟ್ ಮಾಡಿ. ಒಳ್ಳೆ ನೈಸ್ ಪ್ಲೇಸ್, ಫ್ಯಾಮಿಲಿಗೆ ಮತ್ತು ಮಕ್ಕಳಿಗೆ ಎಂಜಾಯ್ ಮಾಡೋಕ್ಕೆ ಒಳ್ಳೆ ನೈಸ್ ಪ್ಲೇಸ್ ಇದು. ನಮ್ಮ ನಮ್ಮ ನೆಲಮಂಗಲದಲ್ಲೇ ಆಗಿದೆ ಮೇಳ, ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ನಾವು ಸ್ನ್ಯಾಕ್ಸ್ ಟೈಮ್ ಅಂದ್ಬಿಟ್ಟು ಒಂದು ಸೆವೆನ್ ಓ ಕ್ಲಾಕ್ ಹೊರಗಡೆ ಬಂದ್ವಲ್ಲ, ಪಾನಿಪುರಿ, ಮಸಾಲೆ ಪುರಿ, ಬೇಲೆಲ್ಲ ತಿಂದ್ವಿ. ನನ್ನ ಮಗ ಅಲ್ಲಿ ರೋಡಲ್ಲಿ ಆನ್ the way ಹೋಗ್ತಾಯಿದ್ದೀವಿ, ಅಲ್ಲಿ ಕೋಳಿ ಕಲರ್ ಪಿಳ್ಳೆ ನೋಡಿಬಿಟ್ಟು ತಗೊಳೋ ತನಕ ಬಿಡಲಿಲ್ಲ. ಬೇಕು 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 ಅಂತ ಹಂಗೆ ವಾಪಸ್ ಕರ್ಕೊಂಡೋದ್ವಿ. ಬೇಡ ಬಾ, ಅದೆಲ್ಲ ಚೆನ್ನಾಗಿರಲ್ಲ, ಮನೇಲಿ ಸಾಕೋಕ್ಕಾಗಲ್ಲ, ಸತ್ತೋದ್ರೆ ಅಂದ್ಬಿಟ್ಟು. ಇಲ್ಲ, ಬಿಡಲಿಲ್ಲ. ಅವ್ರ ಅಂಗಡಿಯವರೇ, ಅಣ್ಣ ನಂಗೆ ಗೊತ್ತು ಮೇಡಮ್ ನೀವು ವಾಪಸ್ ಬರ್ತೀರಾ, ನಿಮ್ಮ ಮಗ ಹಂಗೆ ಆಡ್ತಿದ್ದ ಅಂತಂದ್ಬಿಟ್ಟು ಹತ್ತು ರೂಪಾಯಿಗೆ ಒಂದು ಅಂತಂದರು. ಇವನು ಎಲ್ಲಿ ಇಸ್ಕ್ಬಿಟ್ಟು ಕತ್ತಿ ಸಾಯಿಸ್ಬಿಡ್ತಾನೋ ಅನ್ಕೊಂಡು ನಾನು ಸೊ ತೊಗೊಂಡ್ವಿ. ಮನೆಗೆ ತೊಗೊಂಬಂದು ನೋಡಿ ಮೆರಿತಾ ಇದ್ದಾನೆ. ನಮ್ಮ ಮಮ್ಮಿ ರಕ್ಷಾಬಂಧನ್ ಹಿಂದಿನ ದಿನ ಅಂದ್ಬಿಟ್ಟು ನಮ್ಮ ಮಾಮಂಗಲ್ಲೇ ರಾಖಿ ಕಟ್ಬಿಡ್ತು, ತೊಗೊಂಡ್ವಿ. ಸೊ ನಾವು ನೈಟಲ್ಲೇ ಸ್ಟೇ ಆಗಿ ಮಾರ್ನಿಂಗ್ ಬಂದ್ವಿ. ಇದು ಏನು ಅಂದರೆ ನಾನು ಇದು ತೊಗೊಂಡಿದ್ನಲ್ಲ ಐಲ್ ನೈಲ್ ಎಕ್ಸ್ಟೆನ್ಷನ್ದು ಸ್ಟಿಕ್ಕರ್ಸು, ಅದನ್ನು ಹಾಕ್ಕೊಂಡಿದ್ದೆ, ಅದು ಬಂದಿತ್ತು ಮನೆಗೆ ಹೋದ್ಮೇಲೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್, ಸಿಗ್ತೀನಿ ಹೊಸ ವ್ಲಾಗ್ ಮೂಲಕ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.